ಈ ದಿನ Nelamangala ದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏನು ಬೆಳಗಾವಿನಲ್ಲಿ ನಮ್ಮ ಕನ್ನಡದ ಬಸ್ಗಳಿಗೆ ಚಾಲಕರನ್ನು ಕೆಳಗಿಳಿಸಿ ಅವರ ಮುಖಕ್ಕೆ ಕೇಸರಿ ಬಣ್ಣವನ್ನು ಬಳಿದು ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಮತ್ತು ಅವರಿಗೆ ಅವ್ಯಾಚ ಪದಗಳಿಂದ ನಿಂದಿಸಿರ್ತಕ್ಕಂಥದ್ದು, ಮತ್ತು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು, ಇದನ್ನು ಖಂಡಿಸಿ ಇವತ್ತು Nelamangala ದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿಯಾಗಿ ನಾವು ಭಾರತ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಿ ಅನ್ನೋದನ್ನು ಆ ಪುಂಡ್ರು ಏನಿದಾರಲ್ಲ, ಆ ಮುಟ್ಟಾಳರು, ಅವರಿಗೆ ಅರಿವಿಲ್ಲ. ನಾವು ಭಾರತ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ ರೀತಿ ಬಾಳ್ಕೊಂಬಂದಿದ್ದೀವಿ ಹಿಂದಿನ ದಿನಗಳಲ್ಲಿ ಅನ್ನೋದನ್ನು ಅವರು ಎಚ್ಚರಿಕೆ ಕೊಡೋ ಮುಖಾಂತರ ಈ ದಿನ Nelamangala ದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡು ಅವರ MESನ ಆ ಭೂತ ದಹನವನ್ನು ಮಾಡಿ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರೇನಾದರೂ ಮುಂದುವರ್ಸಿದ್ರು ಅಂದರೆ ನಾವು ಕನ್ನಡಿಗರು ಸ್ವಾಭಿಮಾನಿಗಳು, ನಾವು ಯಾವ ರೀತಿಯಾಗಿ ಅವ್ರ ತಕ್ಕ ಪಾಠವನ್ನು ಕಲಿಸಬೇಕು, ಅದೇ ರೀತಿ ನಾವು ಕಲಿಸುವಂಥ ನಿಟ್ಟಿನಲ್ಲಿ ನಾವು ಕ್ರಮವನ್ನು ಜರುಗಿಸ್ತೀವಿ ಅಂತ ನಾವು ರಾಜ್ಯ ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಮತ್ತು ಮಹಾರಾಷ್ಟ್ರದ ಸರ್ಕಾರಕ್ಕೂ ಕೂಡ ಈ ಮುಖಾಂತರ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದೀವಿ. ಸಮಸ್ತ ಶಿವರಾಮೇಗೌಡರ ರಾಜ್ಯದ ಎಲ್ಲ ಕನ್ನಡಿಗರು, ರಾಜ್ಯ ಘಟಕಗಳಿಂದ ಎಲ್ಲ ವತಿಯಿಂದನೂ ಇಡೀ ರಾಜ್ಯದಾದ್ಯಂತ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಇದು ಸಾಂಕೇತಿಕವಾಗಿ ನಡೀತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಬೃಹತ್ತಾಗಿ ಇಡೀ ರಾಜ್ಯ ರಾಜ್ಯಗಳ ಮಧ್ಯೆ ಸಮರವನ್ನು ಸಾರಬೇಕಾಗ್ತದೆ. ಇದೊಂದು ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಈ ದಿನ Nelamangala ದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏನು ಬೆಳಗಾವಿನಲ್ಲಿ ನಮ್ಮ ಕನ್ನಡದ ಬಸ್ಗಳಿಗೆ ಚಾಲಕರನ್ನು ಕೆಳಗಿಳಿಸಿ ಅವರ ಮುಖಕ್ಕೆ ಕೇಸರಿ ಬಣ್ಣವನ್ನು ಬಳಿದು ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಮತ್ತು ಅವರಿಗೆ ಅವ್ಯಾಚ ಪದಗಳಿಂದ ನಿಂದಿಸಿರ್ತಕ್ಕಂಥದ್ದು, ಮತ್ತು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು, ಇದನ್ನು ಖಂಡಿಸಿ ಇವತ್ತು Nelamangala ದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿಯಾಗಿ ನಾವು ಭಾರತ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಿ ಅನ್ನೋದನ್ನು ಆ ಪುಂಡ್ರು ಏನಿದಾರಲ್ಲ, ಆ ಮುಟ್ಟಾಳರು, ಅವರಿಗೆ ಅರಿವಿಲ್ಲ. ನಾವು ಭಾರತ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ ರೀತಿ ಬಾಳ್ಕೊಂಬಂದಿದ್ದೀವಿ ಹಿಂದಿನ ದಿನಗಳಲ್ಲಿ ಅನ್ನೋದನ್ನು ಅವರು ಎಚ್ಚರಿಕೆ ಕೊಡೋ ಮುಖಾಂತರ ಈ ದಿನ Nelamangala ದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡು ಅವರ MESನ ಆ ಭೂತ ದಹನವನ್ನು ಮಾಡಿ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರೇನಾದರೂ ಮುಂದುವರ್ಸಿದ್ರು ಅಂದರೆ ನಾವು ಕನ್ನಡಿಗರು ಸ್ವಾಭಿಮಾನಿಗಳು, ನಾವು ಯಾವ ರೀತಿಯಾಗಿ ಅವ್ರ ತಕ್ಕ ಪಾಠವನ್ನು ಕಲಿಸಬೇಕು, ಅದೇ ರೀತಿ ನಾವು ಕಲಿಸುವಂಥ ನಿಟ್ಟಿನಲ್ಲಿ ನಾವು ಕ್ರಮವನ್ನು ಜರುಗಿಸ್ತೀವಿ ಅಂತ ನಾವು ರಾಜ್ಯ ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಮತ್ತು ಮಹಾರಾಷ್ಟ್ರದ ಸರ್ಕಾರಕ್ಕೂ ಕೂಡ ಈ ಮುಖಾಂತರ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದೀವಿ. ಸಮಸ್ತ ಶಿವರಾಮೇಗೌಡರ ರಾಜ್ಯದ ಎಲ್ಲ ಕನ್ನಡಿಗರು, ರಾಜ್ಯ ಘಟಕಗಳಿಂದ ಎಲ್ಲ ವತಿಯಿಂದನೂ ಇಡೀ ರಾಜ್ಯದಾದ್ಯಂತ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಇದು ಸಾಂಕೇತಿಕವಾಗಿ ನಡೀತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಬೃಹತ್ತಾಗಿ ಇಡೀ ರಾಜ್ಯ ರಾಜ್ಯಗಳ ಮಧ್ಯೆ ಸಮರವನ್ನು ಸಾರಬೇಕಾಗ್ತದೆ. ಇದೊಂದು ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.